ನಡೀತಾ ಇದೆ, ಏನೋ ಸಮಸ್ಯೆ ಇದೆ ಅಂತವ್ರೆ ಸರ್. ನಿಮ್ಮ ವಿಚಾರ ಮಾತಾಡೋದಾದ್ರೆ ಏನು? ಎಲ್ಲೋ ಜಾರಕಿಹೊಳಿ ಆಪ್ತರು ಕೂಡಿ Shrimanta Patil ಅವರಿಗೆ ಮತ್ತು ರಾಜು ಕಾಗೆ ಅವರಿಗೆ ಒಮ್ಮತ ಮಾಡಿಸಿದ್ರು, ಈ ರೀತಿ ಚರ್ಚೆ ಆಗ್ತಾ ಇದೆ.
ಈಗ ನಾ ಏನು ರಾಜಕಾರಣ ನಡೆದೈತಿ ಆ ಬಗ್ಗೆ ಯಾಕೆ ಮಾತಾಡೋಂಗಿಲ್ಲ ಅಂದ್ರೆ ಅದು ವಿಷಯ ಭಾಳ ಮುಂದೆ ಹೋಗಿಬಿಡ್ತೈತಿ. ಅದಕ್ಕೆ ಎಲ್ಲ ಜನರಿಗೆ ಗುರುತಾಗೈತಿ ಈಗ ಏನು ನಡೆದೈತಿ. ಡೆವಲಪ್ಮೆಂಟ್ ಇರಲಿ ಅಥವಾ ಬೇರೆ ಯಾವುದೂ ವ್ಯವಸ್ಥೆ ಇರಲಿ, ಎಲ್ಲರಿಗೂ ಗುರುತಿದ್ದದ್ದು ಮಾತೈತಿ. ನಾವು ಏನು ಮಾತಾಡೋದು ಜರೂರಿಲ್ಲ. ಅದ್ರ ಗುರುತಾಗಿದ್ದ ಮಾತು ನಾವು ಮಾತಾಡಿ ಏನು ಉಪಯೋಗ?
Shrimanta Patil ಅವರು Shrimanta Patil ಅವರು ಇತ್ತೀಚಿನ ದಿನಗಳಲ್ಲಿ ರಾಜು ಕಾಗೆ ವಿರುದ್ಧ ಆಯಿತು, ಅಭಿವೃದ್ಧಿ ವಿಚಾರವಾಗಿ ಮಾತಾಡ್ತಾ ಇಲ್ಲ ಅನ್ನೋದಾದರೆ ಸರ್, ಎಲ್ಲೋ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅವರು ಒಳ ಒಪ್ಪಂದ ಏನಾದರೂ ಮಾಡಿಸಿದ್ರಾ ಅನ್ನುವಂಥ ವದಂತಿ ಸರ್.
ಏನು ನಾವು ಒಪ್ಪಂದ ಮಾಡ್ಲಕ್ಕೆ ಏನು ಮಾಡೋದೈತಿ? ಇಲ್ಲ, ಅಂಥದ್ದು ಏನೂ
ಹೊಂದಾಣಿಕೆ
ಹೊಂದಾಣಿಕೆ ರಾಜಕಾರಣ.
ಏನಿಲ್ಲ.
ಹೊಂದಾಣಿಕೆ ರಾಜಕಾರಣ ಮಾಡತ್ತಾರೆ.
ಯಾಕಂದ್ರೆ ಸರ್, ತಮ್ಮ ಸುಪುತ್ರವನ್ನ DCC bank election ಅಲ್ಲಿ ಹಿಂಪಡಿಸಿದ್ರು ಸರ್.
ಇಲ್ಲ.
ಹಾಂ.
ರಾಜು ಕಾಗೆ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿಸಿದ್ರು.
ಇಲ್ಲ, ಒಂದೈತಿ, ನಾವು ಪ್ರಯತ್ನ ಮಾಡಿದ್ದೀವಿ, ಆದ್ರೆ ಒಂದು ಅವಾಗ ನಾವೆಲ್ಲ ಲೆಕ್ಕ ಹಾಕಿ ನಾವು ಬಿಟ್ಟಿದ್ದೀವಿ. ಅದು ಯಾರು ಅದು ಬೇರೆ ಏನು ಸಂಬಂಧ ಇಲ್ಲ, ನಾವು ಲೆಕ್ಕ ಹಾಕಿ ಬಿಟ್ಟಿದ್ದೀವಿ.
Shrimanta Patil ಅವರು 28ರ ಚುನಾವಣೆಗೆ ನಿಲ್ತಾರೆ.
ಚುನಾವಣೆ ನಿಂದ್ರದು ಪಕ್ಕ, ಅದೇನು ಇದಿಲ್ಲ, ನಿಂದ್ರದು ಪಕ್ಕ. ಈಗ ಎಲ್ಲ ಜನ ಈ ಬೇರೆ ಬೇರೆ ಊರ ಕಡೆಯಿಂದ ಎಲ್ಲ ಈ ಯೂತ್ ಅದಾರಲ್ಲ, ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕಡೆ ಬಂದು ಸಾಹೇಬ್ರ ಒಟ್ಟು ನೀವು ಮುಂದಾಗಬೇಕು, ನಾವು ನಿಮ್ಮ ಬೆನ್ನು ಹತ್ತೀವಿ, ನಿಮ್ಮ ಜೊತೇಲಿ ಇರ್ತೀವಿ, ಮತ್ತು ಭಾಳ ದೊಡ್ಡ ನಮ್ಗೆ ತ್ರಾಸಾಗೈತಿ, ಅದರಾಗಿಂದ ಹೊರಗೆ ಬರ್ಬೇಕಾದ್ರೆ ನೀವೇ ಬೇಕಂತೇಳಿ ಎಲ್ಲ ಕಡೆ ಜನ ಬರ್ತಾ ಇದ್ದವರು ನಮ್ಮ ಪಕ್ಷದಲ್ಲಿ ಪ್ರವೇಶ ಮಾಡ್ಲಾಗಿ ಸಾವಿರಾರು ಗಟ್ಟಲೆ ಈ ಹುಡುಗರು ತಯಾರಾಗ್ಯಾರ.
227 ಕೋಟಿ ರೂಪಾಯಿ ಬೃಹತ್ ಯೋಜನೆ ಸರ್. ನಿಮ್ಮ ಕನಸಿನ ಯೋಜನೆ 10% ಕೂಡ ಆಗಿಲ್ಲ ಸರ್ 3 ವರ್ಷದಲ್ಲಿ.
ಈ ಕೆರೆಗಳು
ಕೆರೆ ತುಂಬ.
ಕೆರೆ 23 ಕೆರೆ ತುಂಬ.
ಕೆರೆ ಕೆರೆ ತುಂಬುದು ಅದು 230 ಕೋಟಿ ನಾವು ಅದಕ್ಕೆ ಸ್ಯಾಂಕ್ಷನ್ ಮಾಡಿಸಿದ್ವಿ, ಟೆಂಡರ್ ಕೂಡ ಆಗಿತ್ತು. ಆದ್ರೆ ಮುಂದೆ ಇದು ಗೌರ್ಮೆಂಟ್ ಕಡೆ ದುಡ್ಡೇ ಇಲ್ದಕ್ಕೆ ಅದು ಇನ್ನೂ ಅದರಲ್ಲಿ ಏನೂ ಪ್ರೋಗ್ರೆಸ್ ಆಗಿಲ್ಲ. ಆದ್ರೆ ಅದು ಆಗಬೇಕಾಗಿತ್ತು. ಯಾಕಂದ್ರೆ ಅದಾತಂದ್ರೂ ಕೆಲವು ಭಾಗದಲ್ಲಿ ಅಂದ್ರೆ ಅನಂತಪುರ ಭಾಗ ಇನ್ನೂ ಅಲ್ಲಿ ಭಾಳಷ್ಟು ಬರಗಾಲ ಪರಿಸ್ಥಿತಿ, ಅಂದರೆ ಪಾರ್ಥನಹಳ್ಳಿ, ಗುಂಡಿವಾಡಿ, ಮಲಬಾದ್, ಬಳಗಿರಿ, ಅನಂತಪುರ ಆ ಎಲ್ಲ ಏರಿಯಾ ನಾವು ಹಿಡಿದಿದ್ದೀವಿ. ಆದ್ರೆ ಅದು ಯಾವುದೂ ಅಲ್ಲಿ ಡೆವಲಪ್ಮೆಂಟ್ ಇಲ್ಲ, ಬಂದೈತೆ ಕೆಲಸ ಆಗುವತ್ತು. ಅದು ದೊಡ್ಡ ಪ್ರಮಾಣದಾಗ ಗೌರ್ಮೆಂಟ್ದು ಯಾವುದೂ ಈ ಇಂಥ ಕೆಲಸ ಕಡೆ ಲಕ್ಷ್ಯ ಇಲ್ಲ. ಬರೇ ಈ ಏನು ಗ್ಯಾರಂಟಿಗಳು ಅದಾವು, ಆ ಗ್ಯಾರಂಟಿ ನಡೆಸೋದ್ರಾಗ ಗೌರ್ಮೆಂಟ್ ಟೈಮ್ ಮತ್ತು ದುಡ್ಡೆಲ್ಲ ನಡೆದೈತಿ.
ರಮೇಶ್ ಜಾರಕಿಹೊಳಿ ಅವರು ಸವದಿ ಅವ್ರನ್ನ ಮಾಜಿ ಮಾಡ್ತೀನಿ ಅಂತವ್ರೆ.
ನೀವು ಸಪೋರ್ಟ್ ಮಾಡ್ತೀರಾ?
ಈಗ ಒಂದೈತಿ, ಪಕ್ಷ ನಮ್ಮ BJP, Ramesh Savkar BJP ಬಿದ್ದವರು. ಮತ್ತು ಈ ಜಗತ್ತಿನಲ್ಲಿ ನಮ್ಮ ಪಕ್ಷ ಗೆಲುವು ಮಾಡಬೇಕಲ್ಲ, ಮತ್ತು ನಾವು ಮಾಡಬೇಕಾಗ್ತೈತಿ.
Okay sir, thank you sir.
ನೀವು ತಾತ್ಯಾರು ಒಟ್ಟು ಸಿಗ.